ಹೆಸರು?
ನನ್ನ ಹೆಸರು ಸುರೇಶ್ ಅಂತ ಹೇಳ್ಬಿಟ್ಟು.
ಎಷ್ಟು ವರ್ಷದಿಂದ ನೀವು ಸೇವೆ ಮಾಡ್ತಾ ಇದ್ದೀರಾ?
ನಾನು ಸೇವೆ ಅಂತಂದರೆ ಇವಾಗ ನನಗೆ 55 ವರ್ಷ ವಯಸ್ಸು. ನಾನು ಹೆಚ್ಚು ಕಮ್ಮಿ 5 ವರ್ಷದ ಹುಡುಗನಿಂದ ನಾನು ಪರಮ ಭಕ್ತ ಮಹದೇಶ್ವರನಿಗೆ. ಮಹದೇಶ್ವರ ಅಂದರೆ ನನ್ನ ಉಸಿರು, ಮಹದೇಶ್ವರ ಅಂದರೆ ನನ್ನ ಜೀವ, ನನ್ನ ಭಕ್ತಿ, ನನ್ನ ಪ್ರೀತಿಯ ದೇವರು ಅಂದರೆ ಮಹದೇಶ್ವರ. ಮತ್ತು ಇದು ನಮ್ಮ ಕರ್ನಾಟಕದ ಪುಣ್ಯವಾದಂಥ ಕ್ಷೇತ್ರ ಮಲೆ ಮಹದೇಶ್ವರ ಅಂತಂದರೆ ಪವಿತ್ರವಾದಂಥ ಕ್ಷೇತ್ರ, ಪುಣ್ಯವಾದ ಕ್ಷೇತ್ರ. ಮತ್ತು ಈ ಭಾಗದ್ದು ನಮ್ಮ ಚಾಮರಾಜನಗರ ಜಿಲ್ಲೆ ಗಡಿ ಭಾಗ ಅಂತ ಏನು ಕರಿತೀವಿ, ಈ ಭಾಗಕ್ಕೆ ಕೋಟಿಗೊಬ್ಬ ಮಹದೇಶ್ವರ ಅಂತ ನಾನಾ ಥರ ಬಿರುದುಗಳಿದೆ. ಈ ಮಹದೇಶ್ವರನಿಗೆ ಜಾನಪದ ಯಾವ ದೇವ್ರಿಗೂ ಆಡಿಲ್ಲ ಕರ್ನಾಟಕದಲ್ಲಿ. ಅಷ್ಟು ಈ ಮಹದೇಶ್ವರನಿಗೆ ಪವಿತ್ರತೆ, ಭಕ್ತಿ. ಇವತ್ತು ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಇವತ್ತು ಮಹದೇಶ್ವರಂದು ಪ್ರಚಾರ ನಮ್ಮ ದೇಶ ಅಲ್ಲದೆ, ಭಾರತ ಅಲ್ಲದೆ ಹೊರಗಡೆ ಪ್ರಪಂಚಕ್ಕೂ ಕೂಡ ಹಬ್ಬಿದೆ ಮಹದೇಶ್ವರಂದು. ಮೊನ್ನೆ ದಿವಸ ರೂಪಲ್ಲಿ ಕುಂತ್ಕೊಂಡು ಆಡಾಡಿದ್ರು ಮಹದೇಶ್ವರಂದು. ಅಲ್ಲಿಗೆಲ್ಲ ಹೋಗಿದೆ ಮಹದೇಶ್ವರಂದು ಅಂದರೆ ಯಾವ ಮಟ್ಟಕ್ಕೆ ಹೋಗಿದೆ. ಇವತ್ತು ಭಾರತ, ಕರ್ನಾಟಕದಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆ, ಈ ಚಾಮರಾಜನಗರ ಜಿಲ್ಲೆ ಒಳಗಡೆ ಹಿಂದುಳಿದ ಜನಗಳೇ ಜಾಸ್ತಿ ಇದ್ದಾರೆ.
ನಿಮ್ಮದೇ ಮೇಲು, ನಿಮ್ಮದೇ ಮೇಲು.
ಇದು ಪವಿತ್ರವಾದಂಥ ಕ್ಷೇತ್ರದಲ್ಲಿ ಇದನ್ನ ಅತ್ತಿಕ ಕೆಲಸ ಮಾಡ್ತಾ ಇದ್ದಾರೆ. ಭಕ್ತಾದಿಗಳು ಹೋಗ್ಬಾರ್ದು. ಇವತ್ತು ಸರ್ಕಾರ ಒಳ್ಳೆ ಸರ್ಕಾರ ಬಂದಿಲ್ಲ ನಮಗೆ.
ಇದೀಗ ರೆಕಾರ್ಡ್ ಐತೈತೆ, ಗೊತ್ತೈತಿಲ್ಲ.
ಈ ಸರ್ಕಾರ ಏನಿದೆ, ಈ ಸರ್ಕಾರ ಬಂದಾಗೆಲ್ಲ ಈ ಜನಗಳಿಗೆ ತೊಂದರೆ ಕೊಡೋದೇ ಕೆಲಸ. ಅವ್ರಿಗೆ ಪವಿತ್ರತೆ ಹಾಳು ಮಾಡಬೇಕು. ಅಲ್ಪಸಂಖ್ಯಾತರು ಅವರು ಈ ಸ್ಥಳಗಳಿಗೆ ಲಾಕ್ ಮಾಡಿದ್ರೆ ಅವ್ರು ಬರ್ತಾರೆ, ಪ್ರವೇಶ ಆಗ್ತಾರೆ ಇಲ್ಲಿಗೆ, ಈ ಕಾಡೊಳಗಡೆಗೆ. ಅವ್ರು ಪ್ರವೇಶ ಬಂದು ನಿಮಗೆ ಪೆನ್ ಬೇಕಾ, ಪುಸ್ತಕ ಬೇಕಾ, ತಲೆನೋವು ಮಾತ್ರೆ ಬೇಕಾ, ನಿಮ್ಮ ಮಗುಗೆ ನಮಗೆ ನಮ್ಮ ಶಾಲೆಗೆ ಸೇರಿಸಿ ಉಚಿತವಾಗಿ ಕೊಡ್ತೀವಿ ಅಂತೇಳಿ ಉಪಾಯವಾಗಿ ಅವ್ರನ್ನ ಮತಾಂತರ ಮಾಡ್ತಾರೆ. ಈ ಮತಾಂತರ ಮಾಡೋಂಥ ಅಧಿಕಾರಿಗಳನ್ನ ಇವತ್ತು ಹಾಕೊಂಡಿದ್ದಾರೆ. ಇವ್ರ ಕುಮ್ಮಕ್ಕಿಂದ ಇದೆಲ್ಲ ಈ ಕಾಡೊಳಗೆ ಕಾಡಿನ ಹೆಸರು ಹೇಳ್ಕೊಂಡು ಭಕ್ತಾದಿಗಳನ್ನ ಹಾಳು ಮಾಡ್ತಾ ಇದ್ದಾರೆ. ನಮಗೆ ಮಹದೇಶ್ವರ ಬೇಕು. ನಾವು ಇವತ್ತಿಂದ ಬರ್ತಾ ಇಲ್ಲ ಸ್ವಾಮಿ, ನೀವ್ಯಾರು ನಮಗೆ ತಡೆ ಹಿಡಿಯೋಕೆ? ನಮ್ಮದು ನಾಡು, ನಮ್ಮದು ನಾಡು, ನಮ್ಮ ನಾಡು ಜಲ ನೆಲ ದೇವ್ರಿಗೋಸ್ಕರ ನಾವು ಹೋರಾಟಕ್ಕೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಇಳಿತೀವಿ. ಮಧ್ಯರಾತ್ರಿ ಆಗ್ಬೋದು, ಹಗಲಾಗ್ಬೋದು, ಮಳೆ ಬರ್ಬೋದು, ಚಳಿ ಬರ್ಬೋದು, ಹೋರಾಟ ಮಾಡ್ತೀವಿ. ನಮ್ಮ ಮಹದೇಶ್ವರನ ಭಕ್ತರಿಗೆ ತಡೆಯೋಕೆ ನೀವ್ಯಾರ್ರಿ? ನಾವು ಕೊಟ್ಟತಕ್ಕಂಥ ಸಂಬಳ ತಿಂತಾರೆ ಅಧಿಕಾರಿಗಳು ಕಣ್ರಿ ನೀವು. ನಿಮಗೆ ಆದಂಥ ಒಂದು ಕಾನೂನಿದೆ, ನಮಗೆ ಆದಂಥ ಒಂದು ದೊಡ್ಡ ಕಾನೂನಿದೆ, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ. ಆಮೇಲೆ ಕಾನೂನು ಕಟ್ಲೆ. ನೀವು ಯಾಕೆ ಇಲ್ದೇದೆಲ್ಲ ಭಕ್ತಾದಿಗಳಿಗೆ ತೊಂದರೆ ಕೊಡ್ತಾ ಇದ್ದೀರಾ ನೀವು? ಹಂಗಾರೆ ನಾವು ದೇವ್ರ ಕೈ ಮುಗಿಯೋದು ಬೇಡವಾ? ಚರ್ಚ್ಗೆ ಹೋಗೋದಾ ಇಲ್ಲ ಜುಮ್ಮಾ ಮಸೀದಿಗೆ ಹೋಗುವ ನಾವು? ನೀವು ನಮ್ಮ ಪರಮ ಭಕ್ತ, ನಾವು ಮಹದೇಶ್ವರಿಗೆ, ನಮ್ಮ ಮಹದೇಶ್ವರಿಗೆ ನಾವು ಕೈ ಮುಗಿಯಕ್ಕೆ ಹೋಗ್ತೀವಿ ಸ್ವಾಮಿ.
ನಮಗೆ 77 ಮಲೆಯಲ್ಲೂ ಪವಾಡ ಇದೆ. ಆ ಪವಾಡ ಮಹದೇಶ್ವರರು ಮಾಡಿರಂಗೆ ಇನ್ಯಾರು ಮಾಡೋಕ್ಕಾಗಿಲ್ಲ ಇವತ್ತು ಜಗತ್ತಿನಲ್ಲಿ ಅಂತ ಪವಾಡಗಳಿದೆ. ಮಹದೇಶ್ವರನ ಭಕ್ತರಿಗೆ ಯಾವತ್ತೂ ತೊಂದರೆ ಕೊಡಬೇಡಿ. ಅದಕ್ಕೆ ಪ್ರತಿಫಲ ಅನುಭವಿಸ್ತೀರಾ, ಹಿಂದೆನೂ ಅನುಭವಿಸಿದ್ರ ಮತ್ತೆ ಅನುಭವಿಸ್ತೀರಾ. ಜನಗಳನ್ನ ತಾಳ್ಮೆ ಕೆಣಕಬೇಡಿ, ಭಕ್ತರುಗಳನ್ನ ತಾಳ್ಮೆ ಕೆಣಕಬೇಡಿ. ಇದು ಹಿಂದೂರ ದೇಶ, ಹಿಂದೂ ದೇಶಗಳಿಗೆ ಹಿಂದೂ ಭಕ್ತಾದಿಗಳನ್ನ ಯಾವತ್ತೂ ನೀವು ತಡೆಗಟ್ಟಬೇಡಿ. ನೀವು ದಯವಿಟ್ಟು ನೀವು ಅವಕಾಶ ಮಾಡಿಕೊಡಿ. ನೀವಾಗಿ ನೀವು ಅವಕಾಶ ಮಾಡಿಕೊಟ್ರೆ ಒಳ್ಳೇದು. ಫಾರೆಸ್ಟು ಕಾಡು ಅಂತ ಹೇಳ್ತು ಅಂತಂದ್ರೆ ದೊಡ್ಡ ಹೋರಾಟ ನಡಿಬೇಕಾಗ್ತದೆ ಈ ಭಾಗದಲ್ಲಿ. ಇವತ್ತು ಎಲ್ಲ ಕಡೆನೂ ಸುದ್ದಿ ಹರಡ್ತಾ ಇದೆ. ಯಾವಾಗ ಎಲ್ಲ ಬಂದು ನಿಮಗೆ ಟೇಬಲ್ ಮುಂದೆ ಕುಂತ್ಕೋತಾರ ನನಗೆ ಗೊತ್ತಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಎಚ್ಚೆತ್ಕೊಂಡು ನೀವು ಈ ಭಾಗದ ಜನಗಳಿಗೆ ಹೊಟ್ಟೆ ಮೇಲೆ ಹೊಡಿಬೇಡಿ. ಪಾಪ ಇವ್ರಿಗೆ ಇಲ್ಲ ಸ್ವತಂತ್ರ ಬಂದು 76 ವರ್ಷ ಆಗಿದೆಯಲ್ಲ ಸ್ವಾಮಿ, ಯಾಕೆ ಇವ್ರಿಗೆ ಕರೆಂಟ್ ಕೊಟ್ಟಿಲ್ಲ ನೀವು? ವೋಟ್ ಮಾಡಿಸ್ಕೊಳ್ಳೋಕೆ ನೀವು ಬರ್ತೀರಾ ಇಲ್ಲಿ ತಿಂಗ್ಳಾನ್ಗಟ್ಲೆ ಬರ್ತೀರಾ ನೀವು ಕಾಲ್ ಕಟ್ಟಕ್ಕೆ ಅವ್ರಿಗೆ, ತಿಂಗ್ಳಾನ್ಗಟ್ಲೆ ಅವ್ರಿಗೆ ಮನ್ಸನ್ನ ಭಾವನೆಗಳನ್ನ ಚೇಂಜ್ ಮಾಡ್ತೀರಾ. ನಿಮ್ಗೆಲ್ಲ ಸವಲತ್ತು ಕೊಟ್ಬಿಡ್ತೀವಿ, ಈಗೆಲ್ಲ ಬಂದ್ಬಿಡ್ತದೆ. ನಮ್ಮ ಕೇಂದ್ರ ಸರ್ಕಾರದವರು ಮೋದಿಯವರು ಜಲ್ ಮಿಷನ್ ಯೋಜನೆ ಅಂತ ಮಾಡಿದ್ದಾರೆ. ಆ ಬಿಲ್ ಮಾಡ್ಕೊಂಡು ತಿಂದಿದ್ದೀರ, ಬರೀ ಫೋಟೋದಲ್ಲಿ ಕಾಣ್ತಾ ಇದೆ. ಅದೊಂದು ಸ್ವಲ್ಪ ಹಂಗೆ ಕವರ್ ಮಾಡಿ ವಿಡಿಯೋ ಮಾಡಿ. ಅಲ್ಲಿ ಖಾಲಿಗಳು ಕುಂತೈತೆ. ನೀರು ಯಾವಾಗ ಕೊಡ್ತೀರಾ ಸ್ವಾಮಿ ನೀವು? ಸ್ವತಂತ್ರ ಬಂದು 76 ವರ್ಷ ಆಗಿದೆಯಲ್ಲ, ನಿಮ್ಗೆ ನೀರು ಕೊಡೋಕೆ ಯೋಗ್ಯತೆ ಇಲ್ಲದ ಮೇಲೆ ನೀವು ಯಾಕೆ ಜನಗಳನ್ನೆಲ್ಲ ಕಟ್ತಾ ಇದ್ದೀರಾ? ಇಲ್ಲಿರೋ ಜನಗಳು ಬಾವಿನ ತೋಡಿ ನೀರನ್ನ ಉತ್ಪತ್ತಿ ಮಾಡ್ಕೊಂಡು ಆ ನೀರನ್ನ ನಮಗೂ ಕೊಟ್ಟು ಭಗವಂತನಿಗೂ ತಗೊಂಡೋಗಿ ಅಭಿಷೇಕ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಈ ಥರ ಎಲ್ಲ ಮಾಡಬೇಡಿ, ಇವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ. ನಾಲ್ಕಾರು ಜನ ಭಕ್ತರು ಬಂದ್ರೆ ಅವ್ರ ಪಾಪ ಅವ್ರ ಮಕ್ಕಳು ಇವತ್ತು ನೀವು ಎಜುಕೇಶನ್ ಇಲ್ಲ ಎಜುಕೇಶನ್ ಇಲ್ಲ ಅಂತೀರಾ, ಯಾವ ಥರ ಎಜುಕೇಶನ್ ಕೊಡ್ತೀರಾ? ಅವ್ರ ಮಕ್ಕಳುಗಳು ಉದ್ಧಾರ ಆಗೋದು ಹೆಂಗೆ? ಅವರು ಸಿಟಿ ಸಂಪರ್ಕದಲ್ಲಿ ಓದೋದು ಬೇಡವಾ? ಅವ್ರಿಗೆ ಓದೋದಕ್ಕೆ ಖರ್ಚು ನಿಮ್ಮ ಸರ್ಕಾರ ಕೊಡ್ತದೆ. ನೀವು ಸರ್ಕಾರ ಕೊಟ್ಟರೆ ನಾವ್ಯಾಕೆ ಬರ್ತಿದ್ದೀವಿ ಇಲ್ಲಿ? ನಮಗೆ ದೇವರು ಬೇಕು, ಇಲ್ಲಿ ಜನನೂ ಬೇಕು. ದಯವಿಟ್ಟು ನೀವು ತಡೆಗಟ್ಟಬೇಡಿ. ಇವತ್ತು ಈ ಅಪ್ಪು ನ್ಯೂಸ್ ಚಾನಲ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದರೆ ಇವರು ಅಪ್ಪಾಜಿ ಇದಾರಲ್ಲ, ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು, ಇವರು ನಮ್ಮ ಭಾಗದವರು, ನಮ್ಮ ಚಾಮರಾಜನಗರ ಜಿಲ್ಲೆಯವರು. ಇವತ್ತು ಅಪ್ಪು, ನಮ್ಮ ಅಪ್ಪು ಅಮರರಾಗಿದ್ರು ನಮ್ಮ ಜೊತೆಲೇ ಇದ್ದಾರೆ ಯಾವಾಗಲೂ, ಮನಸ್ಸಲ್ಲಿ, ನಮ್ಮ ತಲೆ ಬ್ರೈನಲ್ಲಿ ನಮ್ಮ ಜೊತೆಲೇ ಇದ್ದಾರೆ ಅವರು. ಇವತ್ತು ನೀವು ಬಂದು ಇದನ್ನ ಈ ನ್ಯೂಸ್ನ ತಗೊಂಡು ಹೋಗ್ತಾ ಇದ್ದೀರಾ. ಇದನ್ನ ದೊಡ್ಡ ಮಟ್ಟದಲ್ಲಿ ನೀವು ನ್ಯೂಸ್ನ ಪ್ರಚಾರ ಮಾಡಿ ಇಲ್ಲಿರೋ ಭಕ್ತರುಗಳಿಗೆ, ಮತ್ತೆ ಈ ನಮ್ಮ ಕಾಡಿನ ಜನಗಳಿಗೆ ಎಲ್ಲರಿಗೂ ಅನುಕೂಲ ಆಗಂಗೆ ಮಾಡಿಕೊಡಿ ಸ್ವಾಮಿ. ನೀವು ಕರೆಕ್ಟಾಗಿ ನಿಮ್ದೇನು ಬಂಡವಾಳ ಗೊತ್ತಾಯ್ತದೆ ಅಂತ ನೀವು ತಡೆಗಟ್ತಾ ಇದ್ದೀರಾ, ಇಲ್ಲ ಮಿಷನರಿಗಳಿಗೆ ನೀವು ಟೈ ಅಪ್ ಮಾಡ್ಕೊಂಡು ಅವ್ರಿಗೆ ಅನುಕೂಲ ಮಾಡ್ಕೊಡೋಕ್ಕೆ ನಮ್ಮ ಇಲ್ಲಿ ಯಾರನ್ನೂ ಸಂಪರ್ಕ ಹೋಗ್ಬಾರ್ದು ಅಂತ ಮಾಡ್ತಾ ಇದ್ದೀರಾ. ಬನ್ನಿ, ನೀವೇ ನಮ್ಗೆ ಜೊತೆ ಬನ್ನಿ, ದೇವ್ರ ದರ್ಶನ ಮಾಡಿಸ್ಕೊಡಿ, ಇನ್ನೂ ಒಳ್ಳೇದಲ್ವಾ? ಭದ್ರತೆ ಕೊಟ್ಟಂಗಾಗತ್ತೆ, ರಕ್ಷಣೆ ಕೊಟ್ಟಂಗೆ ಆಯ್ತದೆ. ನಾವು ದೇವ್ರ ದರ್ಶನ ಮಾಡ್ತೀವಿ. ನಿಮಗೂ ಸರ್ಕಾರದಿಂದ ನಮ್ಮ ಏನು ಕಂದಾಯ ಕೊಡ್ತೀವಲ್ಲ, ಆ ದುಡ್ಡಿನಲ್ಲಿ ತಿಂದರೆ ನಿಮ್ಮ ಮಕ್ಳು ಮರಿಗೂ ಒಳ್ಳೇದಾಯ್ತದೆ.
ಏನು ನೀವು ಇಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸುರೇಶ್ ಅವರೇ, ತಪ್ಪಸರಿಯಾಗಿ ನೀವು ಬರ್ತಾ ಇದ್ದೀರಾ ಅಲ್ಲ, ನಿಮಗೆ ತಡೆ ಏನಾರು ಕಟ್ಟಿದ್ದಾರಾ, ಏನಾರು ಗೇಟ್ ಯಾರು ಹಾಕ್ತಾರ, ಆದ್ರೆ ಇಂಥ ಟೈಮಿಗೆ ಹೋಗಿ ಇಂಥ ಟೈಮ್ ಬನ್ನಿ ಅಂತ ಏನಾರು ಯಾರು ಅರಣ್ಯ ಇಲಾಖೆಯಿಂದ ಗಾರ್ಡನ್ ಸಿಕ್ಕೇನಾದ್ರು ಹೇಳಿದಾರ?
ಹೌದು, ಇಲ್ಲಿವರೆಗೂ ಯಾರು ಕೂಡ ನಮಗೆ ಹೇಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಟ್ಟಿನಲ್ಲಿ ಏನಪ್ಪ ಅಂತಂದರೆ ಅಲ್ಲೊಂದು ಗೇಟು ಅಂತ ಮಾಡಿದ್ದಾರೆ. ಯಾಕಂದರೆ ಅಕಸ್ಮಾತ್ ನಾವು ಬಸ್ಸಲ್ಲಿ ಹೋಗ್ಬೇಕಾದ್ರೆ ನೋಡ್ತೀವಿ, ಆಗ ನೋಡಿದಾಗ ಇದೇನು, ಓ ಇದು ಫಾರೆಸ್ಟ್ ಜಾಗ, ಇಲ್ಲಿ ಯಾವ ಅಕ್ರಮ ಪ್ರವೇಶ ಮಾಡಬಾರ್ದು ಅಂತ ಯಾವುದೇ ಥರ ಮಾಹಿತಿ ಇಲ್ಲ. ಒಂದು ಬೋರ್ಡ್ ಹಾಕಿಲ್ಲ, ನೀವು ಚಾರ್ಜ್ ಹಾಕಿಲ್ಲ, ಏನಕ್ಕೆ? ನೀವು ಕರೆಕ್ಟಾಗಿ ಮಾಡಿ ಕಾನೂನು ಪ್ರಕಾರವಾಗಿ. ನಿಮ್ಮದು ಅರಣ್ಯ ಇಲಾಖೆ, ಅರಣ್ಯ ಸಂಪತ್ತು ಅಂದರೆ ಪ್ರಪಂಚಕ್ಕೆ ಹಂಚ್ಬೋದು, ಕರ್ನಾಟಕದ ಸಂಪತ್ತು ಆ ಮಟ್ಟದಲ್ಲಿದೆ. ನೀವು ಇದನ್ನ ದುರುಪಯೋಗ ಮಾಡ್ಕೊತಾ ಇದ್ದೀರಾ. ಉಪಯೋಗ ಮಾಡಂಗೆ ಮಾಡಿ. ಇಲ್ಲಿರೋ ಜನಗಳಿಗೆ, ಕರ್ನಾಟಕದ ಜನಗಳಿಗೆ ಎಲ್ಲರಿಗೂ ಒಳ್ಳೇದಾಗಲಿ. ಒಳ್ಳೇದಾದಾಗ ಒಳ್ಳೆ ಹೆಸರು ಬರ್ತದೆ ಭಾರತದಲ್ಲಿ. ಕರ್ನಾಟಕ ಅಂದರೆ ಪ್ರಪಂಚದಲ್ಲಿ ಭೂಪಟದಲ್ಲಿದೆ ನಮ್ಮ ಈ ಭಾಗ. ಹಿಂದೆ ಮೈಸೂರಿಗೆ ಸಂಬಂಧಪಟ್ಟಿದ್ದಂಥ ಜಿಲ್ಲೆ. ಈಗ ವಾಟಾಳ್ ನಾಗರಾಜ್ ಅವರು ಚಾಮರಾಜನಗರ ಜಿಲ್ಲೆ ಮಾಡಿದ್ಮೇಲೆ ಎರಡು ಭಾಗ ಆಗಿದೆ ಅಷ್ಟೇ. ಹಿಂದೆ ಮೈಸೂರು ಪ್ರಾಂತ್ಯ, ಮೈಸೂರು ಅಂದರೆ ಎಲ್ಲರಿಗೂ ಗೊತ್ತು, ವಿಶ್ವವಿಖ್ಯಾತ ಮೈಸೂರು. ಮೈಸೂರು ಮಹಾರಾಜರು ಚಿನ್ನದ ಕೊಳಗ ಮಾಡಿಸ್ಕೊಟ್ಟಿದ್ದಾರೆ, ಚಿನ್ನದ ಆಭರಣಗಳು ಕೊಟ್ಟಿದ್ದಾರೆ. ಯಾಕೆಂದರೆ ದೇವ್ರುಗಳು ಕೊಟ್ಟಿರೋದು. ಭಗವಂತ ಬಂದು ಆ ದೇವ್ರನ್ನ ಸೇವೆ ಕಣ್ತುಂಬ ನೋಡ್ಕೊಂಡು ಭಗವಂತ ಸೇವೆ ಮಾಡಿ ಅವ್ರ ಕಷ್ಟ ಸುಖಗಳನ್ನ ಈಡೇರಿಸ್ಕೊಳ್ಳಿ. ನೆನೆದವರ ಮನೆಯಲ್ಲಿ ಮಹದೇಶ್ವರ. ಮತ್ತು ಪವಾಡ ಕೇಳೋಕ್ಕೆ ಬೇಕಾದಷ್ಟು ಪವಾಡಗಳಿದೆ ಅವ್ರದ್ದು. ಕಣ್ಣಾರೆ ನಾವು ನೋಡಿದ್ವಿ, ಕಣ್ಣಾರೆ ನಾವು ಕಿವಿಯಾರೆ ಕೇಳಿದ್ದೀವಿ.
ಈಗ ಕೊನೆಯದಾಗಿ ಭಕ್ತರ ಮನವಿ ಏನು ಅರಣ್ಯ ಇಲಾಖೆ?
ದಯವಿಟ್ಟು ಅರಣ್ಯದ ಅಧಿಕಾರಿಗಳು ಮತ್ತು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಯಾರು ಮಿನಿಸ್ಟ್ರ್ ಇದ್ದೀರಲ್ಲ, ಈಶ್ವರ ಖಂಡ್ರೆ ಅವರು, ನಿಮಗೆ ಕೈ ಮುಗಿದು ಕೇಳ್ಕೊತೀನಿ. ಯಾಕೆ ಪಾಪ ಸ್ವಾಮಿ, ನಮ್ಮ ಭಕ್ತರುಗಳಿಗೆ ಹೋಗಿ ದೇವ್ರ ದರ್ಶನ ಮಾಡೋಕ್ಕೆ ನೀವು ಅವಕಾಶ ಮಾಡಿಕೊಡ್ತಾ ಇಲ್ವಲ್ಲ, ಅವಕಾಶ ಮಾಡಿಕೊಡಿಯಪ್ಪ. ಅವ್ರ ಅಧಿಕಾರಿಗಳು ಯಾರಿದ್ದಾರೆ ಅವ್ರಿಗೆ ಎಂಕ್ವೈರಿ ಮಾಡಿ, ಏನಕ್ಕೆ ಬಿಡ್ತಾ ಇಲ್ಲ ಅಂದ್ಬಿಟ್ಟು. ನೀವೆಲ್ಲೋ ಸುಮ್ಮನೆ ಕುಂತ್ಕೊಬಿಟ್ಟು ನಾವು ಅರಣ್ಯ ಮಿನಿಸ್ಟ್ರು ಅರಣ್ಯ ಮಿನಿಸ್ಟ್ರು ಪ್ರಯೋಜನ ಏನ್ರಿ ಬತ್ತು? ನೀವು ಪೀಡ್ಗಿಳೀರಿ, ಬನ್ನಿರಿ, ಒಂದ್ಸಲಿ ಕಷ್ಟ ಸುಖ ಕೇಳ್ರಿ. ತಪ್ಸರಿಗೆ ಬನ್ನಿರಿ, ನಾಗಮಲೆ ಬನ್ನಿರಿ, ಕೊಂಡಿಕಿಗೆ ಬನ್ನಿರಿ, ಅಲ್ಲಿ ಜನಗಳ್ದು ಬದುಕನ್ನ ನೋಡ್ರಿ. ನೀವು ಎಲ್ಲ ಕುಂತ್ಕೊಬಿಟ್ಟು AC ರೂಮಲ್ಲಿ ನೀವು ಅದು ಮಾಡಬೇಡಿ. ನೀವು ಪೀಡ್ಗಿಳಿ ಕೆಲಸ ಮಾಡಿ, ಇಲ್ಲಿ ಭಕ್ತರುಗಳಿಗೆ ಅನುಕೂಲ ಮಾಡಿಕೊಡಿ. ಮತ್ತು ಈ ಕಾಡಿನ ಜನತೆ ಇದಾರಲ್ಲ, ಇವ್ರಿಗೆ ಅಭಿವೃದ್ಧಿ ಜಾಸ್ತಿ ಆಗಬೇಕು. ನೀವು ಸಿಲಿಕಾನ್ ಸಿಟಿ ಸಿಲಿಕಾನ್ ಸಿಟಿ ಅಂತೀರಲ್ಲ, ಅವ್ರಿಗಿಂತ 10 ಪಟ್ಟು ಜಾಸ್ತಿ ಆಗಬೇಕು ಪಂಚಾಯತ್. ಅದಕ್ಕೋಸ್ಕರನೇ ಪಂಚಾಯತಿ ಇಲಾಖೆ ಮಾಡಿರೋದು. ಒಂದು ಕೇಂದ್ರ ಸರ್ಕಾರಕ್ಕಿಂತ ಸಂಪನ್ಮೂಲ ಜಾಸ್ತಿ ಈ ಬಡ ಜನತೆಗಳಿಗೆ, ಈ ಕಾಡಿನ ಜನಗಳಿಗೆ, ಹಳ್ಳಿ ಗ್ರಾಮದ ಜನಗಳಿಗೆ ಸಿಕ್ಕಬೇಕು ಅಂತ ಮಾಡಿರೋದು. ಅದ್ರದ್ದು ಒಂದು ಭಾಗನೂ ಏನು ಮಾಡ್ತಾ ಇಲ್ಲ ಸ್ವಾಮಿ. ದಯವಿಟ್ಟು ನೀವು ಮಾಡಿ, ಜನಗಳಿಗೆ ಅನುಕೂಲ ಆಗಲಿ. ನಮ್ಮ ಎಲ್ಲಿ 77 ಮಲೆಯಲ್ಲಿ ಭಗವಂತಂದು ಸ್ಥಳಗಳಿದ್ದಾವೆ, ಅಲ್ಲಿಗೆಲ್ಲ ಹೋಗಕ್ಕೆ ಅವಕಾಶ ಮಾಡಿಕೊಡಿ. ನೀವು ಅವಕಾಶ ಮಾಡಿಕೊಡಿ. ನಿಮ್ಮ ಮಕ್ಕಳು ಮರಿಗಳಿಗೂ ಪುಣ್ಯ ಮಾಡಲಿ. ಯಾರೇನು ಇಲ್ಲಿ ಬಂದಾಗ ಎತ್ಕೊ ಬಂದಿಲ್ಲ, ಹೋಗ್ಬೇಕಾದ್ರೆ ತಗೊಂಡೋಗಿಲ್ಲ. ಇರೋ ತನಕ ಒಂದು ನಮ್ಮದೇ ಆದಂಥ ಧರ್ಮ ಅನ್ನೋದಿದೆ, ದೊಡ್ಡ ಧರ್ಮ, ಪ್ರಾಚೀನವಾದಂಥ ಧರ್ಮ, ಪುರಾತನ ಧರ್ಮ. ಆ ಧರ್ಮದ ಸಂಪ್ರದಾಯ ಕಾಪಾಡ್ಕೊಂಡು ಬರೋಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀನಿ.